Hi friends, very good morning. ಮುಂದುವರೆದ ಸೀರೀಸ್ ಶನಿ, ರಾಹು, ಕೇತು, ಗುರುವಿನ transit twenty twenty five one of the biggest year ಮಿತ್ರೆ. ತುಲಾ ಲಗ್ನದವರಿಗೆ ರಾಹು, ಕೇತು ಫಿಫ್ತ್ ಆ್ಯಂಡ್ ಲೆವೆಂತ್ ಆಕ್ಸೆಸ್ಸಲ್ಲಿ ಬರ್ತಾ ಇದ್ದಾರೆ. ಶನಿ ಆರನೇ ಮನೆಗೆ ಬರ್ತಾ ಇದ್ದಾನೆ, ಗುರು ಒಂಬತ್ತನೇ ಮನೆಗೆ ಗೋಚಾರ ಆಗ್ತಾ ಇದ್ದಾರೆ. ಐದನೇ ಮನೆಯಲ್ಲಿ ರಾಹು ಬಂದಾಗ ಅಕಸ್ಮಾತ್ ರಾಹುದು ಮಹಾದಶ ಇತ್ತು ಅಂದರೆ, ಅಥವಾ ಅಂತರ್ದಶ ಇದ್ದರೂ ಕೂಡ, ಮಹಾದಶ ಇದ್ದರೂ ಕೂಡ, ವ್ಯಕ್ತಿ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಪಾದಾರ್ಪಣೆ ಮಾಡ್ಬೋದು, ಫೇಮು ನೇಮು ಹೆಚ್ಚಾಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತು ಮದುವೆಯಾಗಿ ತುಂಬ ವರ್ಷ ಆಗಿತ್ತು ಅಂದರೂ ಕೂಡ ಕೆಲವು ಸಾರಿ ಸಂತಾನ ಅಂದರೆ ಜನ್ಮಜಾತಕದಲ್ಲಿ ರಾಹು ಶುಭನಾಗಿ ಕೂತಿದ್ರೆ ಅಥವಾ ಜನ್ಮಜಾತಕದಲ್ಲಿ ರಾಹು ಐದನೇ ಮನೆಯಲ್ಲೇ ಪ್ಲೇಸ್ಡ್ ಇದ್ದರೆ, ಜನ್ಮಜಾತಕದಲ್ಲೂ ಐದನೇ ಮನೆಯಲ್ಲಿ ಪ್ಲೇಸ್ಡ್ ಇದ್ದಾನೆ, ಗೋಚಾರದಲ್ಲೂ ಐದನೇ ಮನೆಗೆ ಬಂದಾಗ ತುಂಬ ವರ್ಷದಿಂದ ಯಾರ್ದಾದ್ರೂ ಮದುವೆ ಆದ ನಂತರ ಮಕ್ಕಳು ಆಗಿಲ್ಲ, ಸಂತಾನ ಆಗಿಲ್ಲ ಅಂದರೆ ಈ ಟೈಮಲ್ಲಿ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ with some medical help. Okay, ನೈಸರ್ಗಿಕವಾದ ಅಲ್ಲದೆ ಹೋದರೂ ಕೂಡ ಮೆಡಿಕಲ್ ಹೆಲ್ಪ್ ಅಥವಾ ಡಾಕ್ಟರ್ಗಳ ಸಹಾಯದಿಂದ ನಾನಾ ರೀತಿಯ ಟೆಸ್ಟ್ಗಳಿಗೂ ಕೂಡ ದುಡ್ಡು ವ್ಯಯ ಆಗ್ಬೋದು. ಕಾರಣ ಏನು ಅಂದರೆ ಐದನೇ ಮನೆ ಸಂತಾನವನ್ನು ಕೊಡುವಂಥ ಸ್ವಾಮಿ ಬಂದ್ಬಿಟ್ಟು ಆರನೇ ಮನೆಯಲ್ಲಿ ಗೋಚಾರ ಆಗ್ತಾ ಇದ್ದಾನೆ. ಆರನೇ ಮನೆ ಆರೋಗ್ಯ, ಡಾಕ್ಟ್ರು, ಫೀಸು, ಆ ಟೆಸ್ಟು, ಈ ಟೆಸ್ಟು, ಕೋರ್ಟು ಕಚೇರಿ, ಸಾಲ, ಇದು ಮನೆ. ಐದನೇ ಮನೆ ಸಂತಾನ. ಐದನೇ ಮನೆಯ ಸ್ವಾಮಿ ಆರನೇ ಮನೇಲಿ ಗೋಚಾರ ಆಗ್ತಾ ಇದ್ದಾನೆ ಮತ್ತು ಐದನೇ ಮನೇಲಿ ರಾಹು ಬರ್ತಾ ಇದ್ದಾನೆ. ಸೊ this indicates ಸಂತಾನ ವಿತ್ ಸಮ್ ಮೆಡಿಕಲ್ ಹೆಲ್ಪ್ ಅಂತ ಅನ್ಬೋದು. ಯಾಕಂದರೆ ಐದನೇ ಮನೆ ರಿಪ್ರೊಡಕ್ಷನ್ ಮಾಡುವಂಥ ಮನೆ, ಏನಾದರೂ ಹೊಸದಾಗಿ ಮಾಡುವಂಥ ಮನೆ ಐದನೇ ಮನೆ. ಸೊ ಐದನೇ ಮನೇಲಿ ರಾಹು ಬಂದಾಗ ಖಂಡಿತವಾಗೂ ಹೊಸದಾಗಿ ಏನಾದರೂ ಒಂದು ರಿಪ್ರೊಡ್ಯೂಸ್ ಮಾಡೇ ಮಾಡ್ತಾನೆ ವ್ಯಕ್ತಿ. ಅದು ಸಂತಾನ ಆದ್ರಾಗಿರ್ಬೋದು, ಹೊಸ ಬಿಸ್ನೆಸ್ ಆದ್ರಾಗಿರ್ಬೋದು, ಏನಾದರೂ ಆಗಿರ್ಬೋದು, ಇವನ್ ಹೊಸ ಸೋಷಿಯಲ್ ಮೀಡ್ಯಾದಲ್ಲಿ ಪೇಜ್ ಆದರೂ ಆಗಿರ್ಬೋದು, ರಿಪ್ರೊಡ್ಯೂಸ್ ಮಾಡೇ ಮಾಡ್ತಾನೆ. ಸೊ ಆರನೇ ಮನೆಯಲ್ಲಿ ಶನಿ ಬಂದಾಗ ಸಾಮಾನ್ಯವಾಗಿ ಶನಿ ಜನ್ಮ ಜಾತಕದಲ್ಲಿ ಶುಭ ಇದ್ದರೆ ಶುಭ ಇದ್ದರೆ ಆರೋಗ್ಯ ಸಮಸ್ಯೆಗಳನ್ನು ಕಡಿಮೆ ಮಾಡ್ತಾನೆ ಅಥವಾ ದೊಡ್ಡ ದೊಡ್ಡ ಆರೋಗ್ಯ ಸಮಸ್ಯೆಗಳು ಬಾರದೇ ಇರೋಂಗೆ ತಡೆ ಹಿಡಿತಾನೆ. ಅಕಸ್ಮಾತ್ ಅಶುಭ ಶನಿ ಇತ್ತು ಅಂದರೆ, ಆಲ್ರೆಡಿ ಶನಿ ಹನ್ನೆರಡನೇ ಮನೆಯಲ್ಲಿದ್ದ, ಎಂಟನೇ ಮನೆಯಲ್ಲಿದ್ದಾನೆ, ಅವನು ಬಂದು ಆರನೇ ಮನೆ ಗೋಚಾರ ಮಾಡ್ತಾ ಇದ್ದಾನೆ, ಅವನದೇ ದಶ ನಡೀತಾ ಇರುವಾಗ ತುಂಬ ಜನರಿಗೆ ಆರೋಗ್ಯ ಸಮಸ್ಯೆಗಳು ಬರ್ತವೆ. ಮತ್ತು ಶನಿ ಯಾವಾಗ ಆರೋಗ್ಯ ಸಮಸ್ಯೆ ಕೊಟ್ಟರೂ ಕೂಡ ಲಾಂಗ್ ಟರ್ಮ್ ಕ್ರಾನಿಕ್ ಡಿಸಾರ್ಡರ್ಸ್ ಕೊಡ್ತಾನೆ, ಚಿಕ್ಕ ಚಿಕ್ಕದು ಕೊಡಲ್ಲ ಯಾವಾಗಲೂ. ಶನಿ ಕೊಟ್ಟರೆ ಎಂಟು ವರ್ಷ, ಹತ್ತು ವರ್ಷ, ಐದು ವರ್ಷ, ಹನ್ನೆರಡು ವರ್ಷ, ಇಪ್ಪತ್ತು ವರ್ಷ ಜೀವನ ಪೂರ್ತಿ ಆರೋಗ್ಯ ಸಮಸ್ಯೆ ಬಳಲುವಂತಹ ಸಮಸ್ಯೆಗಳೇ ಇರ್ತವೆ, ಚಿಕ್ಕ ಚಿಕ್ಕದಿರೋದಿಲ್ಲ. ಓಕೆ, ಕೋರ್ಟು ಕಚೇರಿ ಕೇಸು ಕೊಟ್ಟರೆ ತುಂಬ ಲಾಂಗ್ ಟರ್ಮ್, ಹತ್ತು ವರ್ಷ ಮಿನಿಮಮ್ಮು.
ಸಾಲ ಕೊಟ್ಟರೆ ಹ್ಯೂಜ್ ಸಾಲ, ಹತ್ತು ಇಪ್ಪತ್ತು ವರ್ಷ ಹದಿನೈದು ವರ್ಷ ಕಟ್ಟುವಂಥ ಸಾಲಗಳನ್ನೇ ಇರ್ತವೆ. ಸೊ ಶನಿ ಯಾವಾಗ ಆರನೇ ಮನೇಲಿ ಗೋಚಾರ ಆಗುವಾಗ ಶುಭ ಶನಿ ಇದ್ದ ಅಂದರೆ ಖಂಡಿತವಾಗೂ ಅಂಥ ಕೇಸಸ್ಸಿಂದ ನಿಮಗೆ ಮುಕ್ತಿ ಕೊಡಿಸ್ತಾನೆ. ಅಶುಭ ಶನಿ ಇದ್ದರೆ ಅಂಥ ಪ್ರಾಬ್ಲಮ್ಸ್ಗಳಲ್ಲಿ ಸಿಕ್ಕಾಕೊಂತಾನೆ ವ್ಯಕ್ತಿ. So you have to be very careful. ವಿಶೇಷವಾಗಿ ಮೀನರಾಶಿಯೂ ಕೂಡ ಚಂದ್ರನು ಅಲ್ಲೇ ಸ್ಥಿತ ಇದ್ದರೆ ನಿಮಗೆ ಶನಿ ಸಾಡೆ ಸಾತಿ ಎರಡನೇ ಚರಣ ಸಿಕ್ಕಾಪಟ್ಟೆ ಮಾನಸಿಕ ಆರೋಗ್ಯ ಸಮಸ್ಯೆಗಳು ಬರುವಂಥ ಚಾನ್ಸಸ್ ಇರ್ತವೆ. ಸೊ ಈಗಲೇ ಎಚ್ಚರ ವಹಿಸ್ಬೇಕು. ಮಾನಸಿಕ ಸಮಸ್ಯೆ ಯಾವಾಗ ಬರ್ತದೆ? ಯಾವುದಾದ್ರೂ ವ್ಯಕ್ತಿ ಆರ್ಥಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ಏನಾದರೂ ತಪ್ಪು ಮಾಡಿ ಅದರಲ್ಲಿ ಸಿಕ್ಕಾಕೊಂಡಾಗ. So you have to be very careful. Even ಆರೋಗ್ಯ ಸಮಸ್ಯೆ ಕೂಡ. ಗುರು ಹೋಗಿ ಒಂಬತ್ತನೇ ಮನೆಯಲ್ಲಿ ಗೋಚಾರ ಆಗ್ತಾ ಇದ್ದಾನೆ. ತೀರ್ಥಕ್ಷೇತ್ರಗಳು, ಧಾರ್ಮಿಕ ವಿಚಾರಗಳಿಗೆ ಅದ್ಭುತವಾದ ಇದು ಸಮಯ. ಒಂದು ವರ್ಷ ಇರ್ತಾನೆ ಗುರು ಅಲ್ಲೇ. ಯಾರಾದರೂ ಯಾರಾದರೂ ಟೀಚಿಂಗ್ ಪ್ರೊಫೆಷನಲ್ಲಿ ಏನಾದರೂ ಇದ್ದರೆ ಅಥವಾ ಹೈ ಮಾಸ್ಟರ್ ಡಿಗ್ರಿ ಏನಾದರೂ ವಿದೇಶದಲ್ಲಿ ಮಾಡೋರಿದ್ದರೆ, ಸೊ ವಿದೇಶ ಪ್ರವಾಸ ಫಾರ್ ಹೈಯರ್ ಎಜುಕೇಷನ್ ಇದ್ದರೆ ಅಂಥವ್ರಿಗೆಲ್ರಿಗೂ ಕೂಡ ಇದು ಶುಭ ಗುರು ಆಗಲಿದ್ದಾನೆ. ಸೊ ಆಪರ್ಚುನಿಟೀಸ್ ಬಂದೇ ಬರ್ತವೆ. ನಿಮಗೆ ಇಷ್ಟ ಆಯಿತು ಅಂದರೆ ಮಾಡ್ಕೊಳ್ಬೋದು ನೀವು. ತೀರ್ಥಕ್ಷೇತ್ರ, ಲಾಂಗ್ ಟರ್ಮ್ ಡಿಸ್ಟನ್ಸು, ಹೈಯರ್ ಎಜುಕೇಷನ್ನು, ವಿದೇಶದಲ್ಲಿ higher education, not for job, okay, ವಿದೇಶದಲ್ಲಿ higher education, for example M S ಥರ. ಸೊ ಜಾಬು ಅರ್ನಿಂಗ್ ಅದು ಬೇರೆ ಮಾತು, ಬೇರೆ ಹೌಸಿಂದ ನೋಡ್ತೀವಿ ನಾವು. ಕೇತು ಹನ್ನೊಂದನೇ ಮನೆಯಲ್ಲಿ ಬಂದಾಗ ನೋಡಿ, ಕೇತು ಹನ್ನೊಂದನೇ ಮನೆಯಲ್ಲಿ ಮಲ್ಟಿಪಲ್ ಸೋರ್ಸ್ ಆಫ್ ಇನ್ಕಮ್ ಕೊಡುವಂಥ ಚಾನ್ಸಸ್ ಇರುತ್ತೆ. ಅಕಸ್ಮಾತ್ ಜನ್ಮ ಜಾತಕದಲ್ಲಿ ಕೇತು ಹನ್ನೊಂದನೇ ಮನೆಯಲ್ಲಿದ್ದು ಆ ಹನ್ನೊಂದನೇ ಮನೆಯ ಸ್ವಾಮಿ ಎರಡನೇ ಮನೆಯಲ್ಲಿ, ಹತ್ತನೇ ಮನೆಯಲ್ಲಿ, ಐದನೇ ಮನೆಯಲ್ಲಿ, ಒಂಬತ್ತನೇ ಮನೆಯಲ್ಲಿ ಈ ಥರ ಒಂದು ಶುಭ ಒಂದನೇ ಮನೆಯಲ್ಲಿದ್ದರೂ ಕೂಡ ಏಳನೇ ಮನೆಯಲ್ಲಿದ್ದರೆ ಮಲ್ಟಿಪಲ್ ಸೋರ್ಸಸ್ ಆಫ್ ಇನ್ಕಮ್ ಬರುವಂಥ ಚಾನ್ಸಸ್. ಇವನ್ ನಾಲ್ಕನೇ ಮನೆಯಲ್ಲಿ ಕೂಡ ಕೇಂದ್ರದಲ್ಲಿ, ಪಂಚಮ, ನವಮದಲ್ಲಿ ಅಥವಾ ಹನ್ನೊಂದನೇ ಮನೆಯಲ್ಲಿ ಸ್ಥಿತ ಇದ್ದರೆ ಅತ್ಯಂತ ಶುಭ ಕೇತು ಇದು. ಮತ್ತು ವೆರಿ ಪವರ್ಫುಲ್ ಆಗಿ ನಿಮಗೆ ಸೋರ್ಸ್ ಆಫ್ ಇನ್ಕಮ್ ಮಲ್ಟಿಪಲ್ ಸೋರ್ಸಸ್ಸಿಂದ ಬರ್ತದೆ. ಸೊ ಅಕಸ್ಮಾತ್ ಕೇತು ಹನ್ನೊಂದನೇ ಮನೆಯಲ್ಲಿ ಸ್ಥಿತ ಇದ್ದಾನೆ, ಆ ಮನೆಯ ಸ್ವಾಮಿ ಹೋಗ್ಬಿಟ್ಟು ಹನ್ನೆರಡನೇ ಮನೆ, ಎಂಟನೇ ಮನೆ ಅಲ್ಲಿ ಸ್ಥಿತ ಅಥವಾ ಮೂರನೇ ಮನೆಯಲ್ಲಿ ಸ್ಥಿತ ಇದ್ದರೆ ಅಷ್ಟೊಂದು ಪವರ್ಫುಲ್ ಇದು ಧನಯೋಗ ಕೊಡೋದಿಲ್ಲ, ಬಹಳ ಕಷ್ಟ ಕೊಡ್ತಾನೆ ದುಡ್ಡಿನ ವಿಚಾರವಾಗಿ, ಫೈನಾನ್ಷಿಯಲ್ ಗೇನ್ಸಿನ ವಿಚಾರವಾಗಿ. ಸೊ ಶುಭ ಕೇತು ಹನ್ನೊಂದನೇ ಮನೆಯಲ್ಲಿ ಮಲ್ಟಿಪಲ್ ಸೋರ್ಸಸ್ ಆಫ್ ಇನ್ಕಮ್ ಅಥವಾ loss of financial gains, loss ಲಾಭ ಇದ್ದರೂ ಕೂಡ, ಇವನ್ ನಾನಾ ರೀತಿಯಾದ ಫೈನಾನ್ಷಿಯಲ್ ಗೇನ್ಸ್ ಬೇರೆ ಬೇರೆ ಸೋರ್ಸ್ಗಳಿಂದ ಇದ್ದರೂ ಕೂಡ ಆ ವ್ಯಕ್ತಿಗೆ ಅದರ ಮೇಲಿನ ಮೋಹ ಇರೋದಿಲ್ಲ ಮತ್ತು ಭಾಳ ಹ್ಯಾಪಿ ಇರೋದಿಲ್ಲ ಆ ವ್ಯಕ್ತಿ. ಡೈಲಿ ಹತ್ತು ಸಾವಿರ ದುಡಿತಾ ಇದ್ದೀನಪ್ಪ ಅಂದರೆ ಅದರ ಅಷ್ಟೊಂದೇನು ಖುಷಿ ಇರೋದಿಲ್ಲ, ಒಂದು ದುಃಖನೂ ಇಲ್ಲ, ಖುಷಿನೂ ಇಲ್ಲ, ಒಂದು ಸ್ಟ್ಯಾಗ್ನೆಂಟ್ ಆಗಿ ಒಂದು ಲೈಫ್ ನಡೀತಾ ಇರ್ತದೆ. That is Ketu in eleventh house ಮಿತ್ರ. ಸೊ ಒಟ್ಟಾರೆಯಾಗಿ ತುಲಾ ಲಗ್ನದವರಿಗೂ ಕೂಡ ಇದೊಂದು ಅದ್ಭುತವಾದ ಟ್ರಾನ್ಸಿಟ್ ಅಂತ ನನ್ನ ಅನಿಸಿಕೆ. Specially Rahu Ketu fifth and eleventh axis, one of the most positive axis for Rahu Ketu ನನ್ನ ಪ್ರಕಾರ ಅಂದರೆ fifth and eleventh axis only and fourth and tenth. Okay, ಟೆಂತಲ್ಲಿ ರಾಹು, ಫೋರ್ತಲ್ಲಿ ಕೇತು ಕೂಡ ನೆಕ್ಸ್ಟ್ ಲೆವೆಲ್ದು ರಾಜಯೋಗ. Number one Rajayoga for Rahu Ketu fifth and eleven axis only. ಯಾವಾಗಲೂ ನೆನ್ಪಿಟ್ಕೊಳ್ಳಿ, ಬೇರೆ ಎಲ್ಲವೂ ಕೂಡ ಸಾಕಷ್ಟು ನೆಗೆಟಿವ್ಸೇ ಇರ್ತವೆ. ಓಕೆ, ಸೊ ಇದು ಹೆಂಗೆ ಮ್ಯಾನಿಫೆಸ್ಟ್ ಮಾಡ್ಕೋತೀರ ನಿಮಗೆ ಬಿಟ್ಟಿದ್ದು.